Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಕೊನೆಗೂ ಸೀಸನ್ 6 ಮುಕ್ತಾಯಗೊಂಡಿದೆ. ಬಿಗ್ ಬಾಸ್ ಎಂಬ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟ ಪ್ರತಿಯೊಬ್ಬ ಸ್ಪರ್ಧಿಗಳು ಅಭಿಮಾನಿಗಳನ್ನ ರಂಜಿಸಿ ಅವರ ಪ್ರೀತಿ ಗಳಿಸಿ ಬಿಗ್ ಮನೆಯಿಂದ ಆಚೆ ಬಂದಿದ್ದಾರೆ. ಎಲ್ಲರೂ ತಾನು ಏನನ್ನಾದರೂ ಸಾಧಿಸಬೇಕು, ವಿನ್ ಆಗಲೇಬೇಕು ಎಂಬ ಉದ್ದೇಶದಿಂದಲೇ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರ್ತಾರೆ. ಆದ್ರೆ ಅಲ್ಲಿ ಉಳಿದುಕೊಳ್ಳೋದು ಒಬ್ಬರೇ. ಹೌದು, ಈಗಾಗಲೇ ಒಂದು ಹಂತದ ಶೋ ಮುಗಿದಿದ್ದು ಅದರಲ್ಲಿ ಐದನೆಯವರಾಗಿ ರ್ಯಾಪಿಡ್ ರಶ್ಮಿ ಆಚೆ ಬಂದಿದ್ದಾರೆ. ಇನ್ನು ನಾಲ್ಕನೆಯವರಾಗಿ ಆಂಡ್ರೂ ಆಚೆ ಬಂದಿದ್ದಾರೆ. ಇನ್ನು ಉಳಿದಿರೋದು ಮೂರು ಜನ, ಕವಿತಾ ಗೌಡ, ನವೀನ್ ಸಜ್ಜು, ಶಶಿಕುಮಾರ್. ಈ ಮೂವರು ಕೂಡ ಉತ್ತಮ ಸ್ಪರ್ಧಿಗಳು. ಈ ಮೂವರಿಗೂ ಅತಿ ಹೆಚ್ಚಿನ ಅಭಿಮಾನಿಗಳಿದ್ದಾರೆ. ನವೀನ್ ಸಜ್ಜು ಗಾಯಕರಾಗಿ, ಕವಿತಾ ಗೌಡ ಸೀರಿಯಲ್ ನಟಿಯಾಗಿ, ಇನ್ನು ಮಾಡರ್ನ್ ರೈತ ಶಶಿ ಬಿಗ್ ಬಾಸ್ನಲ್ಲೇ ಬಂದು ಜನರ ಪ್ರೀತಿ ಗಳಿಸಿದಂತಹ ಸ್ಪರ್ಧಿಗಳು. ಹೀಗಿರುವಾಗ ಈ ಮೂವರು ಸ್ಪರ್ಧಿಗಳು ಬಹಳ ಪೈಪೋಟಿ ನೀಡ್ತಾ ಇದ್ದಾರೆ. ಯಾರು ವಿನ್ ಆಗ್ತಾರೆ ಅನ್ನೋದನ್ನ ಜನರು ಈಗಾಗಲೇ ವೋಟ್ ಮೂಲಕ ತಿಳಿಸಿದ್ದಾರೆ. ಇನ್ನು ಬಾಕಿ ಉಳಿದಿದ್ದು ವಿನ್ನರ್ ಯಾರು ಹಾಗೂ ರನ್ನರ್ ಯಾರು ಅನ್ನೋದು ವೀಕ್ಷಕರಿಗೆ ಗೊತ್ತಾಗುವುದೊಂದೇ. ಇದಕ್ಕಾಗಿ ಬಹಳ ಕುತೂಹಲದಿಂದ ಕಾದು ಕುಳಿತಿದ್ದಾರೆ ಅಭಿಮಾನಿಗಳು. ಹೌದು, ನಮಗೆ ಬಂದ ಪಕ್ಕಾ ಮಾಹಿತಿಯ ಪ್ರಕಾರ ಈ ಬಾರಿಯ ರನ್ನರ್ ಪಟ್ಟವನ್ನ ಖ್ಯಾತ ಗಾಯಕ ನವೀನ್ ಸಜ್ಜು ಪಡೆದುಕೊಂಡಿದ್ದಾರೆ ಹಾಗೂ ವಿನ್ನರ್ ಆಗಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಮಾಡರ್ನ್ ರೈತ ಶಶಿಕುಮಾರ್ ಆಗಿದ್ದಾರೆ. ಹೌದು, ಬಿಗ್ ಬಾಸ್ನ ಅತಿ ಹೆಚ್ಚು ವೀಕ್ಷಕರು ಶಶಿಕುಮಾರ್ಗೆ ಸಪೋರ್ಟ್ ನೀಡಿದ್ದಾರೆ. ಆದ್ರೆ ಉಳಿದ ಕವಿತಾ ಹಾಗೂ ನವೀನ್ ಕೂಡ ಸ್ಟ್ರಾಂಗ್ ಸ್ಪರ್ಧಿಗಳೇ. ಇವರು ಈಗಾಗಲೇ ಜನರ ಪ್ರೀತಿಯನ್ನ ಗಳಿಸಿ ವಿನ್ ಆಗಿದ್ದಾರೆ. ನವೀನ್ ಸಜ್ಜು ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನೂ ಹೆಚ್ಚು ತಮ್ಮ ಹಾಡುಗಳ ಮೂಲಕ ಬೆಳೆಯಲಿ ಹಾಗೂ ಕವಿತಾ ಅವರಿಗೆ ಸಿನಿಮಾದಲ್ಲಿ ಆಫರ್ಗಳು ಹುಡುಕಿಕೊಂಡು ಬರಲಿ ಅಂತ ಹೇಳ್ತಾ ನೀವು ಈ ಮೂವರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.